So hi guys, ಎಲ್ರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಟೈಮ್ ಇವಾಗ ಬೆಳಗಿನ ಜಾವ ಐದು ಗಂಟೆ ಆಗಿದೆ. Welcome or welcome back to my new vlog guys. ಹೊಸ ಫೋನಲ್ಲಿ ಮೊದಲನೇ ವ್ಲಾಗ್ ಇವಾಗಲೇ ಶುರು ಮಾಡ್ತಿರೋದು. ಅದು ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿಯಿಂದ ಸ್ಟಾರ್ಟ್ ಆಗಲಿ ಅಂದ್ಬಿಟ್ಟು Bande Mahakali ಅಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಹೊಸ ಮೊಬೈಲಲ್ಲಿ ಇದೇ ಫಸ್ಟ್ ವ್ಲಾಗ್ ಆಗಿರುತ್ತೆ. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಟೈಮ್ ಕರೆಕ್ಟಾಗಿ ಐದು ಗಂಟೆ ಆಗಿದೆ ಬೆಳಗಿನ ಜಾವ. ಫ್ರೆಶ್ ಅಪ್ ಆಗ್ಬಿಟ್ಟು ಬೇಗ ರೆಡಿಯಾಗಿ ಹೊರಟ್ಬಿಡೋಣ ಬನ್ನಿ ಗೈಸ್. ಗೈಸ್, ನಾವಂತೂ ಈಗ ರೆಡಿಯಾಗಿದ್ದಾಯಿತು ನಂದು. ಇವಾಗ ಇನ್ನೇನಿಲ್ಲ, ಹೊರಡೋದಷ್ಟೇ ಕೆಲಸ. ನಮ್ಮ ಮಮ್ಮಿನ ಎಲ್ಲ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿಕೊಟ್ಟವ್ರೆ. ಜಸ್ಟ್ ನಮ್ಮಮ್ಮಿಗೆ ಬಾಯ್ ಹೇಳ್ಬಿಟ್ಟು ಹೋಗೋಣ. ಬಾಯ್ ಬಾಯ್ ಮಾಡು.
ಬಾಯ್.
ಬನ್ನಿ ಗೈಸ್, let's go. ಹೆಂಗೆ ಬರ್ತಿದೆ ಕ್ಲಾರಿಟಿ?
ಹಾಯ್.
ಗೈಸ್, ಫೈನಲಿ ಇವಾಗ ದೇವಸ್ಥಾನ ರೀಚ್ ಆಗಿದ್ದೀವಿ. ಸೊ ಮೊದಲನೇ ಪೂಜೆ ನಮ್ದು ಆಗಬೇಕು ಅಂದ್ಕೊಂಡ್ವಿ, ಸ್ವಲ್ಪ ಲೇಟಾಗೋಯ್ತು. ಟ್ರಾಫಿಕ್ ಇರಲಿಲ್ಲ, ಬಟ್ ನಮ್ಮದೇ ಲೇಟ್ ಆಗೋಯ್ತು. ಸ್ವಲ್ಪ ರೆಡಿಯಾಗಿ ಬರೋದು ಸ್ವಲ್ಪ ಲೇಟ್ ಆಗೋಯ್ತು. ಹಿಯರ್ ಈಗ ಪಾರ್ಕಿಂಗಲ್ಲಿ ಇದ್ದೀವಿ ನಾವು ಪ್ರೆಸೆಂಟು.
ಯಾವ ದೇವಸ್ಥಾನದಲ್ಲಿ ಇದ್ದೀನಿ ಅಂತ ಹೇಳಿದ್ರ?
ಹಾಂ, ಅಲ್ಲೇ ಬೆಳಿಗ್ಗೆನೇ ಹೇಳ್ದೆ.
ಹೇಳ್ಬಿಟ್ರಾ? ಇನ್ನೇನ್ ಬಿಡು, ತಮ್ಮನೇಲಿ ನೋಡಿದ್ರು ಗೊತ್ತಾಗಿರೋದು.
ಗೈಸ್ ಬನ್ನಿ ಹೋಗೋಣ, ಬೇಗ ಬೇಗ ದರ್ಶನ ಮಾಡೋಣ.
ನನ್ಗೂ ಲೇಟ್ ಆಗುತ್ತೆ ಆಫೀಸ್ಗೆ, ಬೇಗ ಹೊರಟು ಬೇಗ ಹೋಗ್ಬೇಕು.
Let's go guys.
ಚಪ್ಪಲಿ ಇಲ್ಲೇ ಬಿಟ್ಬಿಡಿ ಸಿದ್ದು.
ಎತ್ಕೊಂಡು ಹೋಗ್ಬಿಟ್ರೆ ಯಾರಾದರೂ?
ಇಲ್ಲ ಇಲ್ಲ, ಅಲ್ಲ ಇದಿಲ್ಲ.
ನೆನ್ನೆ ತಗೊಂಡು ಚಪ್ಪಲಿ, ಅದಕ್ಕೆ ಕೇಳಿದೆ ಯಾರನ್ನ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ. ಯಾರು ಬೇಜಾರು ಮಾಡ್ಕೋಬೇಡಿ.
ಏ ಅಪ್ಪಿ, ಏನ್ ಗೊತ್ತಾ, ದೇವಸ್ಥಾನದಲ್ಲಿ ಚಪ್ಪಲಿ ಯಾರು ಕಳುವು ಮಾಡ್ತಾರಲ್ಲ, ಆ ಕಳ್ತನ ಮಾಡ್ಕೊಂಡ್ರೆ ನಮ್ಮ ಪಾಪ ಕರ್ಮ ಎಲ್ಲ ತಗೊಂಡೋದಕ್ಕಂತೆ ಅವ್ರು.
ಹಾಂ, ಹೌದಾ?
ಹಾ,
ಹಂಗಾರೆ ನಾವೇ ಕೊಟ್ಬಿಟ್ರೆ?
ಕೊಡ್ಬಾರ್ದು, ತಕ ತಗೊಂಡ್ ಹೋಗ್ಬೇಕು, ಓ ಕತ್ಕೊಂಡ್ ಹೋಗ್ಬೇಕು.
ಗೈಸ್, ಎಂಟ್ರಿಗೆ ಇದೊಂದು ಸೂಪರಾಗಿರುತ್ತೆ ಇದು ನೋಡ ಅಮ್ಮನವರು.
ಆ ಯಾರೆಲ್ಲ ಬಂಡಿ ಮಹಾಕಾಳಮ್ಮನ ದೇವಸ್ಥಾನ ನೋಡಿಲ್ಲ, ಬನ್ನಿ ನೋಡಿ. ಅಮ್ಮನ ದರ್ಶನ ಮಾಡೋದೇ ಒಂದ್ ಖುಷಿ.
ಗೈಸ್, ಇನ್ನೂ ಅಷ್ಟೊಂದು ಜನ ಯಾರೂ ಬಂದಿಲ್ಲ, ಜಾಸ್ತಿ ಜನ ಯಾರೂ ಬಂದಿಲ್ಲ ಗೈಸ್.
ಗೈಸ್, ಒಂದು ಸೆಕೆಂಡು ಎಂಟ್ರಿ ಕೊಟ್ಟಿದ ತಕ್ಷಣ ಅದನ್ನ ನೋಡಿ ಶಾಕೇ ಆಗ್ಬಿಟ್ಟೆ ಗೈಸ್. ಎಂಟ್ರೆನ್ಸಲ್ಲಿ ನಿಜವಾಗ್ಲೂ ಶಾಕ್ ಆಗ್ಬಿಟ್ಟೆ. ಸಡನ್ನಾಗಿ ನೋಡಿ ಏನೋ ಒಂಥರ. ಗೈಸ್, ಇವಾಗ ಆಚೆ ಹೋಗ್ತಾ ಇದ್ದೀವಿ. ಒಳಗಡೆ ವೀಡಿಯೋ ಮಾಡೋಕ್ಕೆ ಒಂಚೂರು ಟ್ರೈ ಮಾಡಿದೆ, ಬಟ್ ಆಗಿಲ್ಲ. ಎಲ್ಲ ಸ್ಟ್ರಿಕ್ಟ್ ಇದ್ದರು, ಒಂದು ಸಿಂಗಲ್ ವೀಡಿಯೋನೂ ಮಾಡೋಕ್ಕೆ ಬಿಡಲಿಲ್ಲ. ಸೊ ಇದೆಲ್ಲ ನೋಡ್ಬೋದು, ಎಲ್ಲ ಬಂಡೆಲೇ ಇದು ಮಾಡಿರೋದು ಗೈಸ್. ದೇವ್ರ ದರ್ಶನ ಮಾತ್ರ ಸೂಪರಾಗಾಯಿತು. ಕ್ರೌಡ್ ಇರಲಿಲ್ಲ. ಡೈರೆಕ್ಟು ನಾವು ಹೋಗಿ ನಾವು ಹೋಗೋ ಅಷ್ಟರಲ್ಲಿ ಅಲಂಕಾರ ಎಲ್ಲ ಮುಗ್ದು ಪೂಜೆ ಎಲ್ಲ ಆಗೋಗಿತ್ತು. ಬಟ್ ತುಂಬ ತೃಪ್ತಿಯಿಂದ ದರ್ಶನ ಮಾಡ್ದೆ ಗೈಸ್, ಸೀರಿಯಸ್ಲಿ. ಫಸ್ಟೆಲ್ಲ ಸ್ವಲ್ಪ ರಶ್ ಇದ್ದಾಗ ಹಂಗಂಗೆ ಬೇಗ ಬೇಗ ಕಳಿಸ್ಬಿಡ್ತಿದ್ರು. ಇವಾಗ ತುಂಬ ತೃಪ್ತಿಯಿಂದ ದರ್ಶನ ಮಾಡಿದ್ವಿ. ಅಲ್ಲೇ ಕೂತಿದ್ವಿ ಒಂದು ಐದು ನಿಮಿಷ, ಒಳ್ಳೆ ಫೀಲ್. ಅರ್ಧನಾರೀಶ್ವರ ಅಲ್ಲ,
ಗಾಯ್ಸ್, ಕೊನೆಗೂ ದರ್ಶನ ಮುಗಿಸಿದ್ವಿ. ಫೋನ್ ತೊಗೊಂಡಿದ್ದು ಮೊದಲನೇ ದರ್ಶನ ಅಮ್ಮಂದೇ ಮಾಡಬೇಕು ಅಂತ ಹೇಳಿ ನೆನ್ನೆ ನೈಟ್ ತೊಗೊಂಡು ನೆನ್ನೆ ನೈಟ್ ತೊಗೊಂಡಿದ್ದು ಬೆಳಗ್ಗೆ ಬಂದು ಅಮ್ಮನ ದರ್ಶನ ಮಾಡಿ ಸೀರಿಯಸ್ಲಿ ತುಂಬ ಖುಷಿ ಆಯಿತು.
ಸ್ವಲ್ಪ ದೇವ್ರ ವಾಯ್ಸ್
ಇದೇ ನಮ್ಮ ಸಿದ್ದು ಫೋನಿನ ಮೊದಲನೇ ವ್ಲಾಗು ಅಮ್ಮಂದು. ಸೊ ಇಲ್ಲಿಂದ ಇಲ್ಲಿಂದ ಪ್ರತಿಯೊಂದು ಒಳ್ಳೇದಾಗಲಿ, ಅವ್ರು ಅಂದ್ಕೊಂಡಿರೋದ್ರೆಲ್ಲ ನೆರವೇರಲಿ ಒಳ್ಳೆ ರೀತಿಯಲ್ಲಿ.
ಏನೋ ಒಂಥರ ಗುಡ್ ವೈಬ್ಸ್ ಇದೆ.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಇನ್ನೇನು ಹೇಳ್ತಾರೆ ಗಾಯ್ಸ್, ಎಲ್ಲ ನಿಮ್ಮ ಮೇಲೆ ಬಿಟ್ಟಿದ್ದು. ನೋಡ್ತಿರೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಿದ್ದುಪಡಿ ಇದ್ದಲ್ಲಿ ಅಥವಾ ಏನಾದ್ರು ಸರಿ ಮಾಡ್ಕೋಬೇಕು ಅನ್ನೋದು ಏನಾದರೂ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಅದ್ರ ನೆಕ್ಸ್ಟ್ ವ್ಲಾಗ್ ಏನು ಬೇಕು ಅಥವಾ ಇದೇನಾದ್ರು ಬೋರಿಂಗ್ ಅನ್ನಿಸ್ತಿದೆ ಅಂದರೆ ನೆಕ್ಸ್ಟ್ ಏನು ಥರ ಬಗ್ಗೆ ಮಾಡ್ಬೋದು ಅನ್ನೋದನ್ನು ತಿಳಿಸಿ, ಅವನಿಗೂ ಎಲ್ಪ್ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಷ್ಟೆ.
ಸಬ್ಸ್ಕ್ರೈಬ್ ಮಾಡಿ ಗೈಸ್,
ಹೌದು, love you all, stay tune. ಬಂಡಿ ಮಕ್ಕಳಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ. ಬಾಯ್.
ನನ್ನ ಸಬ್ಸ್ಕ್ರೈಬರ್ಗೆಲ್ಲ ಒಳ್ಳೇದು ಮಾಡಲಿ. ಎಲ್ಲ ಬೇಡ್ಕೊ ಬಂದಿದ್ದೀನಿ ಗೈಸ್
ಹೌದು, ಬಾಯ್.
ನನ್ನ ಸಬ್ಸ್ಕ್ರೈಬರ್ಸ್ಗೆ.
ಏ, ಇಲ್ಲಿಂದ ನೋಡಿ ಸನ್ ಎಷ್ಟು ಚಂದ ಇದೆ, ಸೂರ್ಯ.
ಸೂರ್ಯ
ಮಿಸ್ಟರ್ ಸೂರ್ಯ.
ಬೆಳಗ್ಗಿಂದು ಆ ಬಿಸಿಲು ಏನೋ ಒಂಥರ ಇದೆ.
ವಿಟಮಿನ್ ಡಿನ ಈನ ವಿಟಮಿನ್ ಡಿ ಸಿಗುತ್ತೆ ಗೈಸ್ ಬೆಳಗ್ಗೆ. ಏ ಇಲ್ಲಿ ಪಾರ್ಕ್ ಇದೆಮ್ಮ,
ವಿಟಮಿನ್ ಡಿನೋ ಏನೋ ಸಿದ್ದು, ವಿಟಮಿನ್ ಡಿನೋ ಏನೋ ಇಲ್ಲಿ ಬಂದು ಎನರ್ಜಿ ಇ ಸಿಕ್ಕಿದೆ.
ಅಲ್ಲಿ ನೋಡು. ಹೌದು ಗೈಸ್, ಒಳ್ಳೆ ಪಂಚು. ಬೆಳಗಿನ ಸೂರ್ಯದ ಕಿರಣದಿಂದ ವಿಟಮಿನ್ ಡಿ ಸಿಗುತ್ತೋ ಇ ಸಿಗುತ್ತೋ, ದೇವಸ್ಥಾನಕ್ಕೆ ಬಂದಮೇಲೆ ಒಳ್ಳೆ ಎನರ್ಜಿ ಸಿಕ್ಕಿದೆ.
ಏ ಚೆನ್ನಾಗಿದೆ ಅಲ್ಲ ಇದೆಲ್ಲ?
ಡೆವಲಪ್ ಮಾಡ್ತಾ ಇದ್ದಾರೆ.
ಇದೆಲ್ಲ ಆ್ಯಕ್ಚುಲಿ ದೇವಸ್ಥಾನ ಒಳಗಿರೋದೆಲ್ಲ ಫುಲ್ಲು ಬಂಡೆಲೇನೆ.
ಹಾಂ,
ಇದು ನಮ್ಮ ಥರ್ಡ್ ಟೈಮಾ ಸೆಕೆಂಡ್ ಟೈಮಾ?
ಗೊತ್ತಿಲ್ಲ, ಅಷ್ಟು ಐಡಿಯಾ ಇಲ್ಲ. ಗೈಸ್, ದರ್ಶನ ಮುಗೀತು, ಬನ್ನಿ ಇಲ್ಲಿಂದ ಹೋಗೋಣ ಈಗ.
ನನ್ನನ್ನು ಇನ್ನೂ ಆಫೀಸಿಗೆ ಅವ್ರು ಡ್ರಾಪ್ ಮಾಡಬೇಕು, ಅವ್ರಿಗೂ ತುಂಬ ಕೆಲಸ ಇದೆ. So we are moving living.
ಈ ದೇವಸ್ಥಾನದಿಂದ ಡೈರೆಕ್ಟ್ ಇವಳಿಗೆ ಆಫೀಸಿಗೆ ಡ್ರಾಪ್ ಗೈಸ್. ಇವಾಗ ಇಲ್ಲಿಂದ ಇವಳ office.
Nine twenty eight ಆಯಿತು, ಲೇಟ್ ಆಗಿದೆ. ನಾನು ಟೂ ಮಿನಿಟ್ಸ್ ಇದೆ, ಒಳಗೋಗಿ ಲಾಗಿನ್ ಮಾಡಬೇಕು. ಬಾಯ್ ಎಲ್ಲ,
ಇಲ್ಲ
ಹೋಗ್ಬಾ.
ಹುಷಾರಾಗಿ ಹೋಗು.
ಬಾಯ್ ಗೈಸ್, ನಾವು ಮನೆ ಗಿಡ ಕಡೆ ಹೋಗೋಣ ಈಗ. ಸೊ ಫೈನಲಿ ಗೈಸ್, ಇವಾಗ ನಮ್ಮದು ಮನೆ ರೀಚ್ ಆದೆ, ಜಸ್ಟ್ ರೀಚ್ ಆದೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಹೊರಗಡೆ, ಭಯಂಕರ ಬಿಸಿಲು. ಆದರೂ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಕ್ರೌಡ್ ಅಷ್ಟೊಂದು ಇರಲಿಲ್ಲ, ದರ್ಶನ ಎಲ್ಲ ಸೂಪರ್ವಾಗಾಯಿತು. ಜಸ್ಟ್ ಈಗ ಮನೆಗೆ ರೀಚ್ ಆಗಿದ್ದೀನಿ. ನಮ್ಮ ಮಮ್ಮಿ ಕೆಲಸ ಮಾಡ್ತಾವ್ರೆ ಗೈಸ್. ಮಮ್ಮಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು.
ಏನು?
ಹೆವಿ ಟ್ರಾಫಿಕ್ಕು ಗೈಸ್ ಬೆಂಗಳೂರು. ಈ ಬಿಸಿಲಿಗೆ ಆ ಟ್ರಾಫಿಕ್ಕಿಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಅವಳಿಗೆ ಹಂಗೆ ಆಫೀಸಿಗೆ ಡ್ರಾಪ್ ಮಾಡಿ ಡೈರೆಕ್ಟ್ ಮನೆಗೆ ಬಂದ್ಬಿಟ್ಟೆ. ಒಳ್ಳೆ ನಿದ್ದೆ ಮಾಡಿ ಎದ್ಬೇಕಷ್ಟೇ ಇವಾಗ ಪೆಂಡಿಂಗ್ ಇರೋದು. ಮಮ್ಮಿ ಸಬ್ಸ್ಕ್ರೈಬ್ ಮಾಡು ಅನ್ನು,
ನನ್ಗೆ ಬರಲ್ಲ ಅವ್ವ.
ಹೇಳು ಒಂದ್ಸಲ.
ಏನ?
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನಗೆ ಬರಲ್ಲ.
ಟ್ರೈ ಮಾಡು, ಟ್ರೈ ಮಾಡು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲರೂ ಸಬ್
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ಸ್.
ಸಬ್ಸ್ಕ್ರೈಬ್
ಹೋಗಲೇ.
ಹೇಳ್ಸೇ ಹೇಳ್ಸ್ತೀನಿ ಗೈಸ್, ಇವತ್ತಲ್ಲ ನಾಳೆ ಪ್ರಾಕ್ಟೀಸ್ ಮಾಡಿಸಿ ಮಾಡಿಸಿ ಹೇಳ್ಸ್ತೀನಿ. ಅದಕ್ಕಾದರೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ take care, bye bye, love you all.